ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ, ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ. ಕರುನಾಡಿಗೆ ಸೂರ್ಯನ ಕಿರಣಗಳ ಪ್ರವೇಶ ಪಡೆದ ಕ್ಷೇತ್ರ ನಮ್ಮ ಮೂಡಲಬಾಗಿಲು, ನಮ್ಮ ಹೆಮ್ಮೆ. ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ, ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ. ಶ್ರೀಕೃಷ್ಣ ದೇವರ ರಾಯರ ವಿಜಯನಗರದ ಹೆಬ್ಬಾಗಿಲು ನಮ್ಮ ಮೂಡಲ ಬಾಗಿಲು, ನಮ್ಮ ಹೆಮ್ಮೆ. ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ, ಮೂಡಲಬಾಗಿಲು ಕನ್ನಡ ರಾಜ್ಯೋತ್ಸವ. ನಮ್ಮೂರ ಡಿವಿಜಿ ಜನ್ಮಸ್ಥಳ ಪಡೆದ ಕ್ಷೇತ್ರ ಮೂಡಲ ಬಾಗಿಲು, ನಮ್ಮ ಹೆಮ್ಮೆ. ಮೂಡಲ ಬಾಗಿಲು ಕನ್ನಡ ರಾಜ್ಯೋತ್ಸವ, ಮೂಡಲ ಬಾಗಿಲು ಕನ್ನಡ ರಾಜ್ಯೋತ್ಸವ. ನಾಲ್ಕು ಯುಗಗಳ ಕೂಡುಮಲೆ ಶ್ರೀಲಕ್ಷ್ಮೀ ಗಣಪತಿ ದೇವಸ್ಥಾನ ನಮ್ಮ ಮೂಡಲ ಬಾಗಿಲು, ನಮ್ಮ ಹೆಮ್ಮೆ. ಮೂಡಲ ಬಾಗಿಲು ಕನ್ನಡ ರಾಜ್ಯೋತ್ಸವ, ಮೂಡಲ ಬಾಗಿಲು ಕನ್ನಡ.
Tell loudly.
ಏಕ್ ಸಾಥ್.
ರಾಜ್ಯೋತ್ಸವ. ಶ್ರೀಪಾದರಾಜರ ಮಠ, ಶ್ರೀಕೃಷ್ಣಾನಂದ ಮಠ, ಶ್ರೀ ಶೃಂಗೇರಿ ಮಠಗಳನ್ನು ಪಡೆದ ಕ್ಷೇತ್ರ ನಮ್ಮ ಮೂಡಲ ಬಾಗಿಲು, ನಮ್ಮ ಹೆಮ್ಮೆ. ಮೂಡಲ ಬಾಗಿಲು ಕನ್ನಡ ರಾಜ್ಯೋತ್ಸವ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಶ್ವತ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿದಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಸಾಬಿತ್. ಗಣೇಶನ ಪ್ರಾರ್ಥನೆ. ಬೆನಕ ಬೆನಕ ಏಕದಂತ, ಪಚ್ಚೆ ಕಲ್ಲು ಪಾಣಿಪೀಠ, ಮುಚ್ಚಿನೊಂದೆ ಪನ್ನ ಗಂಟೆ ಚಿನ್ನ ಗಂಟೆ ಒಪ್ಪುಲ್ಲ ಶ್ರೀ ಸಿದ್ಧಿ ವಿನಾಯಕನಿಗೆ 21 ನಮಸ್ಕಾರಗಳು. ಧನ್ಯವಾದಗಳು.
ಆಗಿರುವಂಥ ಚಂದ್ರಶೇಖರ್ ಅವರೇ ಹಾಗೂ ಲಿಯಾಕತ್ ಅವರೇ, ಈ ಪಾಳ್ಯದಲ್ಲಿ ವಿದ್ಯಾಭ್ಯಾಸದ ಕೊರತೆ ಇದೆ. ಈ ಕೊರತೆಯನ್ನು ನೀಗಿಸಬೇಕು ಅಂತೇಳಿ ನಾನು ನಿವೃತ್ತಿ ಆದ ಮೇಲೆ ತೀರ್ಮಾನ ಮಾಡಿಕೊಂಡೆ. ಸುಮಾರು ವರ್ಷಗಳು ಇಲ್ಲಿ ಒಂದು ಸ್ಥಳವನ್ನು ಆಯ್ಕೆ ಮಾಡಿ, ಆ ಸ್ಥಳದಲ್ಲಿ ಒಂದು ಉತ್ತಮ ಒಂದು ಕಟ್ಟಡನ ಕಟ್ಟಿ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ನೀಡಬೇಕು ಅನ್ನೋದೇ ನನ್ನ ಅಭಿಲಾಷೆ. ಇವತ್ತಿಗೆ ಮೂಲಭೂತ ಸೌಕರ್ಯಗಳೆಲ್ಲನೂ ನಾನು ಪೂರೈಸಿದ್ದೀನಿ. ನಮ್ಮ ವಿದ್ಯಾರ್ಥಿಗಳು ಅತಿ ಉತ್ತಮವಾಗಿ ಬರವಣಿಗೆಯನ್ನು ಬರೀತಾ ಇದ್ದಾರೆ, ಉತ್ತಮವಾಗಿ ಓದುವನ್ನ ಕಲಿತುಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾನು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ನಾನು ಈ ಶಾಲೆಯಲ್ಲಿ ಜಾತಿ ಮತ ಭೇದ ಇಲ್ಲದೆ ಎಲ್ಲರಿಗೂ ಸಹ ವಿದ್ಯಾಭ್ಯಾಸವನ್ನು ನೀಡ್ತಾ ಇದ್ದೀನಿ. ಅನೇಕರು ಹಳ್ಳಿಯಿಂದ ವಿದ್ಯಾರ್ಥಿಗಳು ಬಂದಿದ್ದಾರೆ. ಪಾಪ ಕೂಲಿ ಕಾರ್ಮಿಕರು, ಅತಿ ಬಡವರು, ಅವರಿಗೆ ಇಂಗ್ಲೀಷ್ನಲ್ಲಿ ಓದಿಸ್ಬೇಕು ಅಂತ ವ್ಯಾಮೋಹ.
ಆದರೂ ಸಹ ಅವ್ರಿಗೆ ಓದಿಸಲು ಕಷ್ಟ ಅಂದಾಗ, ನೀವು ಇಂಗ್ಲಿಷ್ಗೆ ಯಾಕೆ ವ್ಯಾಮೋಹ ಪಡ್ತೀರಾ, ಅದ್ರ ಜೊತೆಗೆ ಉತ್ತಮವಾಗಿ ಕನ್ನಡವನ್ನು ಹೇಳ್ಕೊಡ್ತೀನಿ ನಾನು. ಇಂಗ್ಲಿಷ್ ಮತ್ತು ಕನ್ನಡ ಎರಡನ್ನೂ ಸಹ ನೀವು ಅಭ್ಯಾಸ ಮಾಡೋಕ್ಕೆ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ, ಅತಿ ಕಡಿಮೆ ಶುಲ್ಕದಲ್ಲಿ ನಿಮಗೆ ವಿದ್ಯಾಭ್ಯಾಸವನ್ನು ಮಾಡ್ತೀನಿ ಅಂಥೇಳಿ ಕೆಲವ ನಮ್ಮ ಆತ್ಮೀಯರಿಗೆ ನಾನು ಮನವಿ ಮಾಡಿಕೊಂಡಾಗ ಅವರು ನನ್ನ ಮಾತಿನ ಮೇಲೆ ಭರವಸೆ ಇಟ್ಟು ವಿದ್ಯಾರ್ಥಿಗಳನ್ನು ಸೇರಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಕಾಯ ವಾಚ ಮನಸ ನಾನು ಅವರಿಗೆ ವಿದ್ಯಾಭ್ಯಾಸವನ್ನು ಮಾಡಲು ಮುಂದಾಗಿದ್ದೀನಿ. ಇದು ಪ್ರಾಸ್ತಿಕವಾಗಿ ಕೆಲವು ನುಡಿಗಳನ್ನು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಮಾತೆಯರಲ್ಲಿ ನಾನೊಂದು ಪ್ರಶ್ನೆ ಹಾಕ್ತೀನಿ. ನಿಮ್ಮ ಮಗು ಏನಾಗಬೇಕು? तुम्हारा बच्चा क्या होना कहने का ख्वाब है क्या तुमना? ಯಾರಾದ್ರೂ ಹೇಳ್ತೀರಾ? ನಿಮ್ಮ ಮಗು ಏನಾಗಬೇಕು ಅಂತ ನೀವು ಏನಾದರೂ ಕನಸ್ಕೊಂಡಿದ್ದೀರಾ? ಇಲ್ವಾ? नहीं, मेरा बच्चा डॉक्टर होना, इंजीनियर होना, लॉयर होना, टीचर होना, वेरी गुड बिजनेस, व्यापारी, अच्छी व्यापार वाले होना कर को क्या कि तुम्हारे दिल में एक रहना ना, आस करने का रहना. ನೀವು ಏನು ಆಸೆಯನ್ನು ಇಟ್ಕೊಂಡಿದ್ದೀರಾ, ಆ ಆಸೆಯನ್ನ ನಮ್ಮೊಂದಕ್ಕೆ ಸಹಕರಿಸಿ, ನಾವು ನಿಮ್ಮ ಆಸೆಯನ್ನು ನೆರವೇರಿಸ್ತೀವಿ. ತಾಯಂದಿರು, ನಿಮ್ಮ ಮಗು ಏನಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ, ನೀವು ನನ್ನೊಂದಿಗೆ ಸಹಕರಿಸಿ, ನಿಮ್ಮ ಮಗುವನ್ನ ನಿಮ್ಮ ಆಸೆಯಂತೆ ನಾವು ಅಭಿವೃದ್ಧಿ ಮಾಡಿಕೊಡ್ತೀವಿ ಅಂತ ಹೇಳಿದ ನಿಮಗೆ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ, ನಿಮಗೂ ನಾನು ಸ್ವಾಗತವನ್ನು ಕೊಡ್ತಾ ಈಗ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನು ನಾನು ಸ್ವಾಗತಿಸಲಿದ್ದೇನೆ. ಮೊದಲನೇದಾಗಿ ನಮ್ಮ